Hi hello welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾವಿವತ್ತು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಬಂದು ನವಲಗುಂದದಲ್ಲಿ ಇದೆ, ಧಾರವಾಡ ಡಿಸ್ಟಿಕ್ ನವಲಗುಂದ ತಾಲೂಕಿನಲ್ಲಿ ಇರುವಂಥ ದೇವಸ್ಥಾನ ಇದು. ನಾಗಲಿಂಗಜ್ಜನ ಮಠ ಅಂತ ಕರೀತಾರೆ. ನೋಡಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಬೈಕ್ನಲ್ಲಿ. ನೋಡಿ, ಬಂತು ಗುಡಿ. ಇದೇ ದೇವಸ್ಥಾನಕ್ಕೆ ನಾವು ಬಂದಿರೋದು. ನೋಡಿ ಯಾವ ರೀತಿಯಾಗಿದೆ, ಒಳಗೆ ಏನೇನಿದೆ ಎಲ್ಲನೂ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೀಟಾಗಿ ವಿಡಿಯೋನ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಬಂದ್ವಿ ನಾವು ಗುಡಿಗೆ. ಇಲ್ಲಿ ಇಷ್ಟೊಂದು ಸ್ಟೆಪ್ಸ್ ಇದೆ, ಹಾಗೆ ಹತ್ಕೊಂಡು ಹೋದ್ವಿ. ಇದು ಮೂಲದ್ವಾರ, ಮಹಾದ್ವಾರ. ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಆನೆಗಳು ಇದ್ವು, ಕಲ್ಲಿನ. ಹಾಗೆ ಇಲ್ಲಿ ಒಂದು ಮೂರ್ತಿ ಇತ್ತು. ನೋಡಿ, ಬಂದ್ವಿ ಗುಡಿಗೆ. ಆ್ಯಕ್ಚುಲಿ ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹಾಕಿದ್ರು, ಅದಕ್ಕೆ ಸ್ವಲ್ಪ ಫಸ್ಟ್ ಭಯಪಟ್ಟೆ ನಾನು ವಿಡಿಯೋ ಮಾಡೋದಕ್ಕೆ. ಹಾಗೆ ಎಲ್ಲರೂ ವಿಡಿಯೋ ಮಾಡ್ತಾಯಿದ್ರು, ಸೊ ನಾನು ಸಹ ಕಂಟಿನ್ಯೂ ಮಾಡಿದೆ. ಈ ಗುಡಿಯ ಜಾತ್ರೆ ಆಗಿ ಎರಡು ದಿನ ಆಯಿತು ಅಷ್ಟೆ. ನಮಗೆ ಜಾತ್ರೆಗೆ ಬರೋದಾಗಲಿಲ್ಲ ಅಂತ ಎರಡು ದಿನ ಬಿಟ್ಟು ಬಂದ್ವಿ ನಾವು. ತುಂಬ ಚೆನ್ನಾಗಿದೆ ಗುಡಿ. ಇದೇ ಫಸ್ಟ್ ಟೈಮ್ ನಾವು ಸಹ ಹೋಗ್ತಾ ಇರೋದು. ನೋಡಿ ಹೇಗಿದೆ. ಇಲ್ಲಿ ಬಂದು ನವಗ್ರಹಗಳ ಮೂರ್ತಿಗಳು. ನೋಡಿ, ನನ್ನ ಮಗ ನಮಸ್ತೆ ಮಾಡ್ತಾ ಇದ್ದಾನೆ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಮೇಲೆಲ್ಲ ಎಷ್ಟು ಚೆನ್ನಾಗಿ ಗುಡಿಯನ್ನು ರೆಡಿ ಮಾಡಿದ್ದಾರೆ ಅಂತ. ಇದೇ ಮೇನ್ ದೇವರು, ತೀರ್ಥ ಕೊಡ್ತಾ ಇದ್ದಾರೆ ಅಲ್ಲಿ. ನಾಗಲಿಂಗಜ್ಜನ ಮೂರ್ತಿ ಇದು. ನೋಡಿ, ಇಲ್ಲಿ ಬಂದು ತೀರ್ಥ ತಗೊಂಡು ವಿಡಿಯೋನ ಎಷ್ಟಾಗುತ್ತೋ ಅಷ್ಟು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನಾನು. ಹೇಗಿದೆ ಅಂತ ಪೂರ್ತಿ ವಿಡಿಯೋನ ನೋಡಿ. ಗುಡಿ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಒಂಥರ ದೇವಸ್ಥಾನಕ್ಕೆ ಹೋದಾಗ ಮನಸ್ಸಿಗೆ ಶಾಂತಿ, ನೆಮ್ಮದಿ ಎಲ್ಲವೂ ಸಿಗುತ್ತೆ.
ತುಂಬ ಡಿಸ್ಟರ್ಬೆನ್ಸ್ ಆಗಿರುತ್ತೆ ನಮ್ಮ ಮನಸ್ಸು, ಏನೇನೋ ಟೆನ್ಷನ್ಸ್ ಇರುತ್ತೆ. ಇದೆಲ್ಲ ಹಗುರ ಆಗಬೇಕಂದ್ರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡಬೇಕು. ನೋಡಿ, ಮೇಲೆಲ್ಲ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ ಅಂತ. ಈ ಗುಡಿಯ ವಿನ್ಯಾಸ ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಹಾಗೆ ಪೂರ್ತಿಯಾಗಿ ಗುಡಿಯ ವಿನ್ಯಾಸಗಳು, ಪೇಂಟು ಇದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಇದು ಪಲ್ಲಕ್ಕಿ. ಹಾಗೆ ಇಲ್ಲಿ ನಾಗಲಿಂಗಜ್ಜನ ಪವಾಡಗಳನ್ನು ಫೋಟೋದಲ್ಲಿ ಹಾಕಿದ್ದಾರೆ. ಹಾಗೆ ಇಲ್ಲಿ ಚಿಕ್ಕದಾದ ಒಂದು ತೇರಿದೆ. ಎಷ್ಟು ಚಿಕ್ಕದಾಗಿದೆ ನೋಡಿ ತೇರು, ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಅವರು ಮಾಡಿರುವಂಥ ಎಲ್ಲ ಪವಾಡಗಳನ್ನು ಸಹ ಬರೆದು ಫೋಟೋ ಮೂಲಕ ತೋರಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಸಹ ನವಲಗುಂದದ ಅಕ್ಕಪಕ್ಕದಲ್ಲಿ ಇದ್ದರೆ ಈ ದೇವಸ್ಥಾನಕ್ಕೆ ಒಂದು ಸಲ ಭೇಟಿ ನೀಡಿ, ತುಂಬ ಇಷ್ಟ ಆಗುತ್ತೆ ನಿಮಗೂ ಸಹ ದೇವಸ್ಥಾನ. ನೋಡಿ, ಇಲ್ಲಿ ಸಹ ದೇವರ ಮೂರ್ತಿಗಳನ್ನು ಇಟ್ಟಿದ್ದಾರೆ. ಕಲ್ಲಿನ ಮೂರ್ತಿಗಳು ಸಹ ಇಲ್ಲಿ ಇವೆ. ನೋಡಿ ಹೇಗಿದೆ ಅಂತ ತಿಳಿಸಿ. ಹಾಗೆ ಇಲ್ಲಿ ಮೌನೇಶ್ವರರ ವಚನಗಳನ್ನು ಸಹ ಬರೆದು ಹಾಕಿದ್ದಾರೆ. ಮೌನೇಶ್ವರರು ಬರೆದಂತಹ ವಚನಗಳನ್ನು ಹಾಕಿದ್ದಾರೆ ಇಲ್ಲಿ. ಹಾಗೆ ಮುಂದೆ ಬಂದರೆ ಇಲ್ಲಿ ಒಂದು ಗವಿ ಇತ್ತು. ಹಾಗೆ ಇಲ್ಲಿ ಸಹ ನೋಡಿಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಸ್ಟೆಪ್ಸ್ ಇದೆ. ಗುಡಿಯ ಕೆಳ ಭಾಗದಲ್ಲಿ ಈ ಗವಿ ಇದ್ದು ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಪೂರ್ತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇಲ್ಲಿ ದುರ್ಗಾದೇವಿಯ ಒಂದು ವಿಗ್ರಹವನ್ನು ಸಹ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಒಳಗಡೆ ದುರ್ಗಾದೇವಿಯ ವಿಗ್ರಹ ಸಹ ಇದೆ.
ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿ, ಆ ದೇವರು ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಬಯಸ್ತೀನಿ. Thanks for watching friends.